ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಹುಳಿ ಚಿಕ್ಕ ಸೊಪ್ಪಿನ ಸಾಂಬಾರ್ ರೀ. ಅದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ, ಬೇಳೆ, ಸೊಪ್ಪು ಎಲ್ಲ ತೊಳೆದಿಟ್ಕೊಂಡೇನಿ. ತರಕಾರಿನ ಕಟ್ ಮಾಡಿ ಇಟ್ಕೊಂಡೇನಿ. ಬರ್ರಿ ಈಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಈಗ ಒಂದು ಕುಕ್ಕರ್ ತೊಗೊಂಡೇನಿ. ಈಗ ಅದನ್ನ ಬ್ಯಾಳೆ ಹಾಕ್ಕೊಳ್ಳೋಣ್ರಿ. ನಾನು ಬ್ಯಾಳೆನ ತೊಳೆದಿಟ್ಕೊಂಡಿದ್ದೆ. ಈಗ ಸೊಪ್ಪು ಹಾಕ್ಕೊಳ್ಳೋಣ್ರಿ. ಸೊಪ್ಪನ್ನ ನಾನು ಚೆಂದಾಗಿ ತೊಳೆದು ಇಟ್ಕೊಂಡಿದ್ದೆ. ಈಗ ನಾವು ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಈಗ ನೀರು ಹಾಕ್ಕೊಳ್ಳೋಣ. ನೋಡಿ, ತರಕಾರಿ ಬೇಯುವಷ್ಟು ನಾವು ನೀರು ಹಾಕ್ಕೊಳ್ಳೋಣ. ಈಗ ಲಿಡ್ ಕ್ಲೋಸ್ ಮಾಡಿ ನಾವು ಇದನ್ನ ಒಂದು ಎರಡರಿಂದ ಮೂರು ಸೀಟಿ ಹೊಡ್ಸ್ಕೊಳ್ಳೋಣ. ನಾವೀಗ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಮೂರು ಸೀಟಿ ಹೊಡ್ಸ್ಕೊಳ್ಳೋಣ. ಇದೀಗ ಮೂರು ಸೀಟಿ ಬಂದರೆ ಸಾಕ್ರಿ. ಈ ಸೀಟಿ ಆಗೋವರೆಗೂ ನಾವು ಸಾಂಬಾರಿಗೆ ಜೋಡಿಸ್ಕೊಳ್ಳೋಣ. ನೋಡಿ, ಈಗ ಕುಕ್ಕರ್ ಈಗಲೇ ಆಲ್ರೆಡಿ ಎರಡು ಸೀಟಿ ಬಂದಿದೆ. ಈಗ ನಾವು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಳ್ಳೋಣ ರೀ. ನೋಡಿ, ಈಗ ಕುಕ್ಕರ್ ತಣ್ಣಗಾಗೈತಿ, ನಾವು ತೆಗಿಯೋಣ. ನಾವು ಇದ್ರಾಗಿನ ನೀರೆಲ್ಲ ತಕ್ಕೊಳ್ಳೋಣ. ನಾವೀಗೆಲ್ಲ ನೀರು ತಕ್ಕಂದ್ವಿ. ಈಗ ಇದನ್ನು ಚೆಂದಾಗಿ ಮಸಿಯೋಣ ಚೆಂದಾಗಿ ಮಸಿಯೋಣ.
ನೋಡಿ, ಈ ರೀತಿ ನಾವು ಚೆಂದಾಗಿ ಈ ಸೊಪ್ಪನ್ನೆಲ್ಲ ಮಸ್ತ್ವಿ ಅಂದ್ರೆ ಈಗ ನೋಡಿರಿ ಎಲ್ಲ ಸೊಪ್ಪು ಮಸ್ತವಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಬರ್ರಿ. ಈಗ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಕಾಯಕ್ಕಿಟ್ಟೇನಿ. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ನಾವು ಒಂದು ಪಾತ್ರೆ ಕಾಯಕ್ಕಿಟ್ಟಿದ್ವಲ್ರಿ, ಎಣ್ಣೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಕಾದೈತಿ, ಜೀರಿಗೆ ಸಾಸ್ವೆ ಹಾಕ್ಕೊಳ್ಳೋಣ. ಈಗ ಕರಿಬೇವು, ಬೆಳ್ಳುಳ್ಳಿ, ಈಗ ಒಂದು ನಾಲ್ಕು ಒಣ ಮೆಣಸಿನ್ಕಾಯಿ. ಈಗ ಚೆಂದಾಗಿ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಇವಾಗ ನಾವು ಸಾಂಬಾರು ಹಾಕ್ಕೊಳ್ಳೋಣ. ಬ್ಯಾಳೆ ಬೇಯಿಸಿಟ್ಕೊಂಡಿದ್ವಲ್ರಿ ಸೊಪ್ಪು ಅದನ್ನೆಲ್ಲ ಈಗ ಹಾಕ್ಕೊಂಡೇನಿ. ನಾವು ನೀರು ತೆಗೆದಿಟ್ಕೊಂಡಿದ್ವಲ್ರಿ ಅವನ್ನು ಕೂಡ ಹಾಕ್ಕೊಳ್ಳೋಣ. ಈಗ ನಾವು ಅರಿಶಿನ ಹಾಕ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇವಾಗ ನಾವು ಸಾಂಬಾರು ಪುಡಿ ಹಾಕ್ಕೊಳ್ಳೋಣ. ಈಗ ನಾನು ಎರಡು ಚಮಚ ಖಾರ ಪುಡಿ ಹಾಕ್ಕೊಳಕತ್ತೇನೆ ರೀ. ಇವಾಗ ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕುದಿಲಿರಿ. ಈಗ ಇದಕ್ಕೆ ಲಿಡ್ ಕ್ಲೋಸ್ ಮಾಡೋಣ. ಈಗ ನೋಡಿರಿ ಎಷ್ಟು ಚಂದ ಕುದಿ ಬರತೈತಿ. ಈಗ ಸಾಂಬಾರು ರೆಡಿ ಆಯ್ತು, ಸರ್ವ್ ಮಾಡೋಣ ಬರ್ರಿ.
ನೋಡಿ, ಹುಳಿ ಚಿಕ್ಕ ಸೊಪ್ಪಿನ ಸಾಂಬಾರು ಈಗ ರೆಡಿ ಆಗೈತಿ. ಅನ್ನದ ಜೊತೆ, ಮುದ್ದೆ ರೊಟ್ಟಿ, ಮುದ್ದೆ ಜೊತೆ, ರೊಟ್ಟಿ ಜೊತೆ ಊಟ ಮಾಡ್ಬೋದು. ತುಂಬ ರುಚಿಯಾಗಿ ಬಂದೈತಿ ನೋಡಿರಿ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ತುಂಬ ರುಚಿಯಾಗಿ ಬಂದೈತಿ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಆ ಒಂದು ರೆಸಿಪಿ ಒಂದಿಗೆ ಸಿಗ್ತೀನಿ. ಧನ್ಯವಾದಗಳು.